ನಮಸ್ಕಾರ ವೀಕ್ಷಕರ ಬಂದ್ ವೀಕ್ಷಕ ಬಂಧುಗಳೇ, ಇವತ್ತು ನಾವು ಈ ತಿಂಗಳ ವೃಷಭ ರಾಶಿಯವರ ಸ್ಥಿತಿಗತಿ ನೋಡೋಣ, ಅವರ ಸ್ವಭಾವ ಇತ್ಯಾದಿಗಳನ್ನ ಪರಿಶೀಲನೆ ಮಾಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವರ ಮೂಲ ಸ್ವಭಾವಗಳು ಏನಪ್ಪ ಅಂದರೆ ಸ್ಥಿರವಾಗಿರ್ತಕ್ಕಂಥ ಗುಣ ಇವ್ರದ್ದು, ಒಂಥರ ಚಾಂಚಲ್ಯತೆ ಅಂತಕ್ಕಂಥ ಸ್ವಭಾವ ಇವರದಿಲ್ಲ ಮತ್ತು ತುಂಬ ವಿವೇಕಿಗಳು. ಏಕೆಂದರೆ ಶುಕ್ರನ ಅಧಿಪತಿ ಆದ್ದರಿಂದ ಇವರು ತುಂಬ ವಿವೇಕಶೀಲರು ಮತ್ತು ಎಷ್ಟು ಕಷ್ಟ ಬರಲಿ ಸಹಿಸ್ಕೊಳ್ತಾರೆ. ಸಹನಾಶೀಲ ಶಕ್ತಿ ತುಂಬ ಚೆನ್ನಾಗಿದೆ. ಇವರು ಹೇಗಿರಬೇಕೋ ಹಾಗೆ ಇರ್ತಾರೆ, ವಾಸ್ತವಿಕ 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 ಆಗಿರ್ತಾರೆ. ಒಂಥರ ಈ ಒಳಗಡೆ ಕೃತ್ರಿಮ ಗುಣ ಅಂತ ಅಂತಕ್ಕಂಥದ್ದು ಇವರಿಗೆ ತೋರಿಸಲ್ಲ. ಇದು ಏನಿದೆಯೋ ಅದೇ ಮಾತಾಡ್ತಕ್ಕಂಥದ್ದು ಇವರ ಗುಣ. ಜೊತೆಗೆ ಇನ್ನೊಂದು ಏನು ಅಂದರೆ ಭೌತಿಕ ಸುಖಗಳಿಗೆ ಒಂಥರ ಆಕರ್ಷಣೆ ಜಾಸ್ತಿ ಇವರಿಗೆ. ಕಲೆ ಮತ್ತು ಸಂಗೀತದಲ್ಲಿ ಇವರಿಗೆ ತುಂಬ ಆಸಕ್ತಿ. ಸುಂದರ ವಾತಾವರಣದಲ್ಲಿ ಇವರು ಇರಬೇಕು ಅಂತ ಬಯಸ್ತಾರೆ. ಇವರಿಗೆ ಒಳ್ಳೆಯ ವಾತಾವರಣ ಕಂಡು ಅಂತಂದರೆ ಒಂದು ನಾಲ್ಕು ದಿವಸ ಇದ್ದು ಸಂತೋಷವಾಗಿದ್ದು ಬರಬೇಕು ಅಂತಕ್ಕಂಥ ಗುಣ ಇವರದು. ಜೊತೆಗೆ ಇವರ ಸ್ವಭಾವ ಹೇಗಿತ್ತು ಅಂದರೆ, ಗುಣಗಳೇನಪ್ಪ ಅಂದರೆ ತುಂಬ ನಂಬಿಕಸ್ಥರು ಇವರು. ಇವ್ರನ್ನ ನಂಬಬಹುದು ಇವರು. ಜೊತೆಗೆ ನಿಷ್ಠಾವಂತರು. ಜೊತೆಗೆ ನಿಡ ಇದು ಇವರಿಗೆ ದೃಢ ನಿಶ್ಚಯ ಇದೆ. ಯಾಕೆಂದರೆ ಒಂದು ಕೆಲಸ ಮಾಡಬೇಕು ಅಂತಂದರೆ ಅದನ್ನ ಅವ್ರು ಮಾಡೇ ಮಾಡ್ತಾರೆ. ಅದು ಒಂದ್ಸಲ ನಿಶ್ಚಯ ಮಾಡ್ತಂದ್ರೆ ಮುಗಿದೋಯ್ತು. ಶಾಂತ ಸ್ವಭಾವ ಇವ್ರದ್ದು. ದುಡುಕು ಸ್ವಭಾವಕ್ಕಿಂತ ಹೆಚ್ಚಾಗಿ ಶಾಂತ ಸ್ವಭಾವ ಅಂತ ಹೇಳ್ಬೋದು. ಮತ್ತು ಆರ್ಥಿಕ ಚತುರತೆ ಇವ್ರಿಗೆ ತುಂಬ ಚೆನ್ನಾಗಿದೆ. ಹಣಕಾಸಿನ ವ್ಯವಹಾರ ಇವ್ರಿಗೇನು ಕೊಡ್ತು ಅಂತಂದರೆ ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ ಇವರು. ಇವ್ರ ದುರ್ಗುಣ ಏನಪ್ಪ ಅಂದರೆ ಹಠಮಾರಿತನ ಇವ್ರದ್ದು, ಸೋಮಾರಿತನ. ಭೌತಿಕ ವಿಷಯದಲ್ಲಿ ಅತಿಯಾದ ಆಸಕ್ತಿ ಇರೋದ್ರಿಂದ ಇವರು ಒಂದು ಸ್ವಲ್ಪ ಬೇಗ ಹಾಳಾಗೋದು ಜಾಸ್ತಿ ಅಂತ ಅನ್ಸುತ್ತೆ. ಬದಲಾವಣೆಗಳಿಗೆ ಇವರು ಹೆದರ್ಕೋತಾರೆ ಇವರು. ಯಾಕೆಂದರೆ ಇವರಿಗೆ ದೃಢ ನಿಶ್ಚಯ ಆದ್ರಿಂದ ಏನಾದ್ರು ಬದಲಾವಣೆ ಬದಲಾವಣೆ ಮಾಡಬೇಕು ಅಂತಂದರೆ ಅವರು ಒಂದರಿಂದ ಹತ್ತು ಸಲ ಯೋಚನೆ ಮಾಡ್ತಾರೆ ಇವರು. ವೃತ್ತಿ ಏನಪ್ಪ ಅಂದರೆ ಬ್ಯಾಂಕಿಂಗು, ಹಣಕಾಸು, ಕಲೆ, ಸಂಗೀತ, ರಿಯಲ್ ಎಸ್ಟೇಟು, ಕೃಷಿ, ಉದ್ಯಾನವನ, ಆಹಾರೋದ್ಯಮ, ವಸ್ತು ಸಂಗ್ರಹಾಲಯ ಇವುಗಳಲ್ಲಿ ತುಂಬ ಇವರು ಪರಿಣಿತರಾಗಿರ್ತಾರೆ. ಅಂಥ ಕೆಲಸನ ಇವರು ಮಾಡೋದ್ರಿಂದ ಇವರಿಗೆ ಲಾಭ ತಂದುಕೊಡುತ್ತೆ. ಕುಟುಂಬ ಮತ್ತು ಸಂಬಂಧಗಳೇನಪ್ಪ ಅಂದರೆ, ತಂದೆ ಸ್ಥಿರವಾದ ಬಾಂಧವ್ಯ ಇರುತ್ತೆ ತಂದೆ ಜೊತೆ. ಆದರೆ ತಂದೆಯ ಆಡಳಿತಾತ್ಮಕ ಸ್ವಭಾವ ಇದೆಯಲ್ಲ, ಅದು ಇವ್ರಿಗೆ ತೊಡಕುಂಟು ಮಾಡುತ್ತೆ. ತಾಯಿ ಅತೀವ ಪ್ರೀತಿ ಇವ್ರಿಗೆ ಮತ್ತು ಆಶ್ರಯ, ತಾಯಿ ಆಶ್ರಯ ಚೆನ್ನಾಗಿರುತ್ತೆ. ತಾಯಿಯೊಂದಿಗೆ ಆಳವಾದ ಸಂಬಂಧ ಇವರಿಗೆ ಇರುತ್ತೆ. ಪಾಲಕರು ಮತ್ತು ಮಕ್ಕಳು ಮಕ್ಕಳಿಗೆ ಭೌತಿಕ ಸಂಸ್ಕಾರ ಸುರಕ್ಷತೆ ಒದಗಿಸೋದ್ರಲ್ಲಿ ಇವರು ತುಂಬ ಅಗ್ರಗಣ್ಯರು ಅಂತಲೇ ಹೇಳ್ಬೋದು. ಅವ್ರಿಗೆ ಏನು ಬೇಕೋ ಅವ್ರಿಗೆ ಒದಗಿಸಿ ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕು ಅಂತಕ್ಕಂಥ ಒಳ್ಳೆಯ ಮನೋಭಾವ. ಆದರೆ ಭಾವನಾತ್ಮಕ ಅಭಿವ್ಯಕ್ತಿ ತುಂಬ ಸ್ವಲ್ಪ ಕಡಿಮೆ ಇವರಿಗೆ. ಅತಿಯಾಗಿ ಅಂಟ್ಕೊಂಡಿರ್ತಕ್ಕಂಥದ್ದು ಅನ್ನೋದಿಲ್ಲ. ಏನು ಬೇಕೋ ಅವ್ರಿಗೆಲ್ಲ ಸಹಾಯ ಮಾಡ್ತಾರೆ, ಆದರೆ ಅವ್ರಿಗೆ ಅಂಟ್ಕೊಂಡಿರ್ತಾರೆ ಅಂತಂದರೆ ಅದು ಸುಳ್ಳದು. ಈ ಸ್ನೇಹಿತರು ಅಂದರೆ ಹೇಗಪ್ಪ ಅಂದರೆ ಕೆಲವೇ ಕೆಲವರು, ಆದರೆ ಅವರು ಕೊನೆ ತನಕ ಇಟ್ಕೊಳ್ತಕ್ಕಂಥ ಚೈತನ್ಯ ಇದೆ. ತುಂಬ ಅತಿಯಾದ ಸ್ನೇಹಿತರುಗಳನ್ನ ಇವರು ಇಟ್ಕೊಳ್ಳಲ್ಲ, ಎಷ್ಟು ಬೇಕೋ ಅಷ್ಟು. ಆದರೆ ಜೀವಮಾನದ ಸ್ನೇಹಿತರು ವಿಶ್ವಾಸಯೋಗ್ಯತೆ ಇದಕ್ಕೆ ಪ್ರಾಧಾನ್ಯ ಕೊಡ್ತಾರೆ. ಯಾರು ವಿಶ್ವಾಸವಾಗಿರ್ತಾರೋ ಅವ್ರು ಕೊನೆ ತನಕ ಇರ್ತಾರೆ. ಶತ್ರುಗಳು ಏನಪ್ಪ ಅಂದರೆ ಸ್ವಾರ್ಥಿ ವ್ಯಕ್ತಿಗಳು ಅಥವಾ ತಮ್ಮ ಸ್ವಾತಂತ್ರ್ಯಕ್ಕೆ ಬೆದರಿಕೆ ಹಾಕೋರು ಇವರು ನಿಮ್ಮ ಶತ್ರುಗಳು ಅಂತಲೇ ಹೇಳಬೇಕಾಗತ್ತೆ. ಆರೋಗ್ಯ ಬಲವಾದ ಅಂಗಗಳು ನಮಗೆ. ಗಂಟಲು, ಕುತ್ತಿಗೆ, ಥೈರಾಯ್ಡ್ ಮತ್ತು ಹಲ್ಲು ಇದು ತುಂಬ ಚೆನ್ನಾಗಿರುತ್ತೆ ನಿಮಗೆ, ಆ ಭಾಗ ಚೆನ್ನಾಗಿರುತ್ತೆ. ಅಸ್ವಸ್ಥತೆಗಳು ಯಾವುದಪ್ಪ ಅಂದರೆ ಕೆಲವು ಟೈಮಿಗೆ ಗಂಟಲು ನೋವು ಬರ್ತಕ್ಕಂಥದ್ದು, ಥೈರಾಯ್ಡ್ ಸಮಸ್ಯೆ ಉಂಟಾಗೋದು ಮತ್ತು ಹಲ್ಲಿನ ಸಮಸ್ಯೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಎಚ್ಚರಿಕೆ ಏನಪ್ಪ ಅಂದರೆ ಜಂಕ್ ಫುಡ್ನ ತಿನ್ನಬಾರ್ದು ನೀವು. ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಭಾವನಾತ್ಮಕವಾಗಿ ಎಷ್ಟು ಬೇಕೋ ಅಷ್ಟು ಹಿತಮಿತವಾಗಿ ತಿಂತಕ್ಕಂಥದ್ದು ಸರಿ. ತಿನ್ನೋದನ್ನ ಅತಿಯಾಗಿ ತಿನ್ನೋದನ್ನ ನಿಯಂತ್ರಣ ಮಾಡಬೇಕಾಗತ್ತೆ. ಜ್ಯೋತಿಷ್ಯದಲ್ಲಿ ಏನಪ್ಪ ಅಂದರೆ ಇವರು ವಾಕ್ಸ್ಥಾನ, ಮಾತಿನ ಸ್ಥಾನ, ಭದ್ರತೆ. ಆದರೆ ಹಠದಿಂದ ವಾದಿಸುವ ಸ್ವಭಾವ ಜಾಸ್ತಿ. ಸಣ್ಣ ಪ್ರಮಾಣಗಳಲ್ಲಿ ಇವರು ಯಶಸ್ಸು ಕಾಣ್ತಾರೆ. ಪೂರ್ವಪುಣ್ಯಸ್ಥಾನ ಇವ್ರದ್ದೇನಪ್ಪ ಅಂದರೆ ಆಧ್ಯಾತ್ಮಿಕತೆ, ತಾತ್ವಿಕ ಚಿಂತನೆ ಮತ್ತು ಆಸಕ್ತಿ. ಪಿತೃಗಳ ಆಶೀರ್ವಾದದಿಂದ ಇವರಿಗೆ ಒಳ್ಳೆಯ ಭಾಗ್ಯ ಸಿಗೋ ಸಾಧ್ಯತೆ ಜಾಸ್ತಿ. ಈ ಕಲತ್ರ ಭಾವ ಏನು ಹೇಳುತ್ತೆ ಅಂದರೆ ಸಂಗಾತಿಯಲ್ಲಿ ಸೌಂದರ್ಯ, ಆರ್ಥಿಕ ಸ್ಥಿರತೆ ಬಯಸುವುದು ಮತ್ತು ಸಂಬಂಧಗಳಲ್ಲಿ ಸ್ವಾಮ್ಯ ಭಾವನೆ ಮತ್ತು ಎಚ್ಚರಿಕೆ ಎರಡೂ ಇರುತ್ತೆ.
ಈ ಅಷ್ಟಮ ಭಾವ ಏನಂತಂದರೆ ಗುಪ್ತಶತ್ರುಗಳು ಜಾಸ್ತಿ ಅವ್ರಿಗೆ, ಇವ್ರಿಗೆ ಅಪಾಯ. ಮನೇಲೇ ಇರ್ತಾರೆ, ಮನೆಯಲ್ಲೇ ಇದ್ಕೊಂಡು ನಿಮ್ಮಲ್ಲೇ ಇದ್ಕೊಂಡು ನಿಮಗೇ ಕೊಡ್ತಾ ಇರ್ತಾರೆ. ಹೊರಗಡೆ ನಿಮ್ಮ ಸ್ನೇಹಿತರಲ್ಲೂ ಕೂಡ ಅದೇ ರೀತಿಯಲ್ಲಿ ಇರ್ತಾರೆ. ದೂರ ದೇಶದ ಸಂಬಂಧಗಳು ಇವ್ರಿಗೆ ಸ್ವಲ್ಪ ಇದ್ದರೂ ಕೂಡ ತೊಂದರೆ ಏನಿಲ್ಲ. ಖರ್ಚು ನಿಯಂತ್ರಣ ನಿಯಂತ್ರಣ ಮಾಡಲಿಲ್ಲ ಅಂದರೆ ನಿಮಗೆ ನಷ್ಟ ಆಗ್ಬಿಡುತ್ತೆ. ಅದರಿಂದ ಹಿತಮಿತವಾಗಿ ಖರ್ಚು ಮಾಡಬೇಕು. ಆಪದ್ದನವನ್ನು ಆಪದ್ದನ ಕೂಡಿಟ್ಟಿರ್ತಕ್ಕಂಥದ್ದು ಶ್ರೇಯಸ್ಕರ. ಈ ಭಾಗ್ಯಸ್ಥಾನ ನಿಮಗೆ ಹೇಗೆ ಅಂತಂದರೆ ಪಿತೃಕರ್ಮ, ಆಧ್ಯಾತ್ಮಿಕ ಕ್ರಿಯೆಗಳಿಂದ ಭಾಗ್ಯ ಪ್ರಬಲ, ದೀರ್ಘ ಪ್ರಯಾಣಗಳಿಂದ ಲಾಭ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ಕ್ರಮೇಣ ಯಶಸ್ಸು, ಸ್ಥಿರವಾದ ವೃತ್ತಿ ಮತ್ತು ಜಗಳಿಂದ ವೃತ್ತಿ ಜೀವನದಲ್ಲಿ ನಿಮಗೆ ಹಾನಿ ಉಂಟಾಗುತ್ತೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿದೆ ಅಂತ ನೀವು ಹೇಳ್ಬೋದು. ಕಲಾಕ್ಷೇತ್ರ, ಸಂಗೀತದಿಂದ ಆದಾಯ ನಿಮಗೆ ಸಿಗುತ್ತೆ. ಹಿರಿಯ ಸಹೋದರರಿಂದ ಮತ್ತು ಗುರುಗಳ ಸಂಪರ್ಕದಿಂದ ನಿಮಗೆ ಲಾಭ ಉಂಟಾಗುತ್ತೆ. ಮತ್ತು ಆರೋಗ್ಯ ಏನಪ್ಪ ಅಂದರೆ ದೂರ ದೇಶದ ವ್ಯವಹಾರಗಳಿಗೆ ಹೆಚ್ಚಿನ ವೆಚ್ಚ, ಖರ್ಚು ಮತ್ತು ಕಟ್ಟುನಿಟ್ಟಾದ ಯೋಜನೆ ಮಾತ್ರ ನಿಮಗೆ ತುಂಬ ಅಗತ್ಯ ಅಂತಲೇ ಹೇಳ್ಬೋದು. ಹಠಮಾರಿತನಕ್ಕೆ ಪರಿಹಾರ ಏನಪ್ಪ ಅಂದರೆ ಗಾಜಿನ ಬಟ್ಲಲ್ಲಿ ನೀರು ಕುಡಿಯೋದು. ಇದರಿಂದ ನಿಮಗೆ ಕೆಲವು ಹಠಮಾರಿತನ ಬಿಡುತ್ತೆ. ಬಿಳಿ ಮಲ್ಲಿಗೆ ಹೂವನ್ನು ಶಿವಲಿಂಗಕ್ಕೆ ಅರ್ಪಣೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆರ್ಥಿಕ ತೊಂದರೆಗಳು ಪರಿಹಾರ ಪರಿಹಾರವಾದದ್ದೊಂದು ಇದೇನಪ್ಪ ಅಂದರೆ ಶುಕ್ರವಾರದಂದು ನೀವು ಬಿಳಿ ವಸ್ತುಗಳು ಇದನ್ನು ಧಾರಣೆ ಧಾರಣೆ ಮಾಡಬೇಕು, ಬಿಳಿ ವಸ್ತು ಪೂಜೆ ಮಾಡಬೇಕು. ಆಮೇಲಿಂದ ಇಲ್ಲಿ ಲಕ್ಷ್ಮೀ ಪೂಜೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಆರ್ಥಿಕ ತೊಂದರೆ ನಿಮಗೆ ಸರಿ ಹೋಗುತ್ತೆ. ಯಾವುದೇ ಹೂಡಿಕೆ ಮಾಡೋ ಮೊದಲು ಒಂಥರ ನಿಮಗೆ ಯಾರು ತುಂಬ ಹತ್ತಿರವಾಗಿ ವಿಶ್ವಾಸನೀಯರೋ ಅವ್ರ ಹತ್ರ ಮಾತ್ರ ಸಲಹೆ ಪಡೀರಿ. ಆರೋಗ್ಯ ಸಮಸ್ಯೆಗೆ ಏನಪ್ಪ ಅಂದರೆ ಗಂಟಲಿಗೆ ಬೆಳ್ಳುಳ್ಳಿ, ಜೇನುತುಪ್ಪ ಇದರ ಸೇವನೆ ಮಾಡೋದ್ರಿಂದ ನಿಮಗೆ ಗಂಟಲಿನ ಸಮಸ್ಯೆ ಕಡಿಮೆ ಆಗುತ್ತೆ. ಆಮೇಲಿಂದ ಶುಕ್ರವಾರ ಉಪವಾಸ ಮಾಡೋದ್ರಿಂದ ಕೂಡ ಗಂಟಲಿನ ಸಮಸ್ಯೆ ಇದು ಕಡಿಮೆ ಆಗುತ್ತೆ. ಸಂಬಂಧಗಳ ತೊಡಕು ಏನಪ್ಪ ಅಂದರೆ ಇದಕ್ಕೆ ಏನು ಮಾಡಬೇಕಂದ್ರೆ ನಿಮ್ಮ ಸಂಬಂಧ ಸರಿಯಾಗಿ ಇಟ್ಕೋಬೇಕು ಅಂದರೆ ತುಳಸಿ ಗಿಡ ಇದಕ್ಕೆ ದಿನನಿತ್ಯ ನೀರು ಹಾಕಬೇಕಾಗತ್ತೆ. ಸಂಗಾತಿಗೆ ಹೂಗಳನ್ನು ಕೊಡುವ ಅಭ್ಯಾಸ ಏನ ಇತ್ತು ಅಂದರೆ ಖಂಡಿತ ಒಂಚೂರು ಹೂಗಿ ತಂದು ಕೊಡಿ, ಆವಾಗ ನಿಮಗೆ ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ.
ಹೆಂಡತಿ ಏನಾದರೂ ಕೋಪಗೊಂಡಿತ್ತು ಅಂತಂದರೆ, ಅದರಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅಂತಂದರೆ ನೀವು ಬಿಳಿ ಹೂವನ್ನು ತಂದು ಕೊಡ್ತಕ್ಕಂಥದ್ದು ಶ್ರೇಷ್ಠ. ಈ ಗುಪ್ತಶತ್ರುಗಳು ಅವ್ರಿಗೆ ಪರಿಹಾರ ಏನಪ್ಪ ಅಂದರೆ ಹನುಮಾನ್ ಚಾಲೀಸ್ ಓದಬೇಕು ನೀವು. ಜೊತೆಗೆ ಕಿಟಕಿನಲ್ಲಿ ನೀಲಿ ಗಾಜಿನ ಚೀಲ ಇಡಬೇಕು. ಆ ಹಾಗಿಟ್ಟಾಗ ನಿಮಗೆ ಗುಪ್ತಶತ್ರುಗಳು ಕಡಿಮೆ ಆಗ್ತದೆ. ಜೊತೆಗೆ ಏನಾದರೂ ದುಡ್ಡಿನ ಸಮಸ್ಯೆಗಳು ಜಾಸ್ತಿ ಆಯಿತು ಅಂತಂದರೆ ನೀವು ಶಾಂತಿ ಹೋಮ ಕರ್ಮಾದಿಗಳನ್ನು ಮಾಡಿಸ್ಕೋಬೇಕಾಗುತ್ತೆ. ಹನುಮಾನ್ ಆಂಜನೇಯನ ಹೋಮವನ್ನು ಮಾಡ್ಕೊಳ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಗುಪ್ತಶತ್ರುಗಳು ಕಡಿಮೆ ಆಗುತ್ತೆ. ನಿಮಗೆ ದೃಷ್ಟಿದೋಷ ಜಾಸ್ತಿ ಆಗೋದ್ರಿಂದ ಅಂಥ ದೋಷ ನಿವಾರಣೆಗೆ ನೀವು ಹನುಮಂತನ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ವೈಯಕ್ತಿಕ ಸಲಹೆ ಸಲಹೆನ ಬೇಕು ಅಂದರೆ nine eight four five double seven six zero nine ತ್ರೀಗೆ ಕರೆ ಮಾಡಿ. ನಮಸ್ಕಾರ. ಈಗ ಇನ್ನೊಂದೇನು ಅಂತಂದರೆ, ಈ ಮೇ ಜೂನ್ ತಿಂಗಳಲ್ಲಿ ಹೊಸ ಆರ್ಥಿಕ ಅವಕಾಶಗಳು ನಿಮಗೆ ಜಾಸ್ತಿ. ಇದರಲ್ಲಿ ಯಾವುದರಲ್ಲಿ ಅಂತಂದರೆ ರಿಯಲ್ ಎಸ್ಟೇಟು, ಕೃಷಿ ಮತ್ತು ಕಲಾಕ್ಷೇತ್ರಗಳಲ್ಲಿ ಅಂತ ನೀವು ತೊಡಗಿಸ್ಕೊಂಡ್ರೆ ಒಳ್ಳೆ ನಿಮಗೆ ದುಡ್ಡಿನ ಇದಾಗುತ್ತೆ. ಜೂನ್ ಹದಿನೈದರಿಂದ ಗುರು ಮತ್ತು ಶುಕ್ರ ಯುತಿ ಯಶಸ್ಸು ತರುತ್ತೆ. ಸಹಕಾರಗಳೊಂದಿಗೆ ಒಪ್ಪಂದಗಳು ನಿಮಗೆ ಲಾಭದಾಯಕ ಉಂಟು ಮಾಡುತ್ತೆ. ಎಚ್ಚರಿಕೆ ಏನಪ್ಪ ಅಂದರೆ, ಒಂದರಿಂದ ಹತ್ತು ಜೂನ್ ಮಧ್ಯೆ ಶನಿ ರೇತಾಸ್ಫಟಿ ಅಂದರೆ ಹಳೆಯ ಋಣ ಏನಾಯಿತು ಅಂತಂದರೆ ವಿವಾದಗಳು ತಲೆ ಹಾಕಬಹುದು. ಅಂಥದ್ದು ಒಂದು ಸ್ವಲ್ಪ ಏನಾಯಿತು ಅಂತಂದರೆ ಶನಿಗೆ ಶಾಂತಿಯನ್ನು ಮಾಡಿಸ್ಕೊಳ್ಳಿ, ಶನಿಯನ್ನು ಮೊರೆ ಹೊಕ್ಕೆ ಒಳ್ಳೆಯದಾಗುತ್ತೆ. ಈಗಾಗಲೇ ಶನಿ ಲಾಭಸ್ಥಾನ ಬರೋದ್ರಿಂದ ನಿಮಗೆ ಒಳ್ಳೆಯ ದುಡ್ಡಿನ ಲಾಭ ಕೂಡ ಉಂಟಾಗುತ್ತೆ. ಕುಟುಂಬ ಮತ್ತು ಸಂಬಂಧಗಳು ಅಂದರೆ ಕಲತ್ರ ಭಾವ ಏಳನೇ ಹೇಳಿ ಏನು ಏನು ಹೇಳುತ್ತೆ ಅಂದರೆ, ವಿವಾಹಿತರಿಗೆ ಸಂಗಾತಿಯೊಂದಿಗೆ ಸಾಂಸ್ಕೃತಿಕ ಪ್ರವಾಸ ಮತ್ತು ಮನರಂಜನೆಯ ಅವಕಾಶ ಇದೆ. ಏಕಾಂಗಿಯಾಗಿ ಜೂನ್ ಇಪ್ಪತ್ತರವರೆಗೆ ಇಪ್ಪತ್ತರ ನಂತರ ನೀವು ವಿವಾಹ ಪ್ರಸ್ತಾಪ ಏನ ಬರಲು ಸಾಧ್ಯ ಇದೆ. ಆದ್ದರಿಂದ ಮದುವೆ ಏನಾದ್ರು ಪ್ರಸ್ತಾಪ ಏನಾಯಿತು ಅಂತಂದರೆ ಜೂನ್ ಇಪ್ಪತ್ತರ ಮೇಲೆ ನಿಮಗೆ ಮದುವೆ ಪ್ರಸ್ತಾಪ ಬರ್ತಕ್ಕಂಥ ಒಂದು ಅವಕಾಶ ಕೂಡ ಉಂಟು. ಆರೋಗ್ಯ, ಇದರಲ್ಲಿ ಗಂಟಲು ಮತ್ತು ದಂತ ಸಮಸ್ಯೆಗಳು ಹೆಚ್ಚಾಗುವ ಸಂಭವ. ಎ ಸಿ ಶೀತ ಪಾನೀಯಗಳಿಂದ ದೂರ ಇರಿ. ಮತ್ತು ಜೂನ್ ಏಳರಿಂದ ಹದಿನಾಲ್ಕರ ಮಧ್ಯೆ ಈ ಜೀರ್ಣಕೋಶದ ತೊಂದರೆ ಉಂಟಾಗುತ್ತೆ. ಮಸಾಲೆ ಆಹಾರನ ಒಂದು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಿಮಗೇನಾದ್ರು ಇದಿಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.